ಜ್ಞಾನ ಎನ್ನುವಂತಹದ್ದು ಯಾರ ಸೊತ್ತಲ್ಲ. ಯಾವುದೇ ವರ್ಗದಲ್ಲಿ ಜನಿಸಿದ್ದರೂ ಅವರು ಪ್ರಯತ್ನಶೀಲರಾದರೆ ಮಹೋನ್ನತ ಸಾಧನೆ ಮಾಡಬಹುದು ಎಂಬುದಕ್ಕೆ ಕೆಳವರ್ಗದಲ್ಲಿ ಜನಿಸಿದ ಮಹರ್ಷಿ ವಾಲ್ಮೀಕಿ ಅವರು ನಮಗೆ ನಿದರ್ಶನರಾಗಿದ್ದಾರೆ ಎಂದು ಕೊಪ್ಪಳ ವಿಶ್ವವಿದ್ಯಾಲಯ ಸಿಂಡಿಕೇಟ್ ಸದಸ್ಯ ಪ್ರಾಂಶುಪಾಲ ಡಾಕ್ಟರ್ ಎಸ್.ವಿ. ಡಾಣಿ ಅವರು ಹೇಳಿದರು. ಕುಷ್ಟಗಿ ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಸಭಾಂಗಣದಲ್ಲಿ ಮಂಗಳವಾರ ನಡೆದ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಕಾರ್ಯಕ್ರಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಅವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಗೌರವ ಸಮರ್ಪಿಸಿದ ಬಳಿಕ ಅವರು ಉಪನ್ಯಾಸ ನೀಡಿದರು. ಚರಿತ್ರೆಯ ಪುಟಗಳನ್ನು ತೆರೆದು ನೋಡಿದಾಗ ದೊಡ್ಡ ದೊಡ್ಡ ಗ್ರಂಥಗಳನ್ನು ರಚಿಸಿದವರು ಕೆಳವರ್ಗದವರೇ ಎಂದು ಗೊತ್ತಾಗುತ್ತದೆ. ರಾಮಾಯಣ ರಚನೆ ಮಾಡಿದ ಆದಿಕವಿ ಮಹರ್ಷಿ ಅವರು ವಾಲ್ಮೀಕಿ ಸಮುದಾಯದವರಾದರೆ, ಅವರ ನಂತರ ಬೆಸ್ತ ಸಮುದಾಯದಲ್ಲಿ ಜನಿಸಿದ ವ್ಯಾಸರು ಮಹಾಭಾರತ ರಚನೆ ಮಾಡಿದರು. ಯಾದವ ಗೊಲ್ಲ ಸಮುದಾಯದಲ್ಲಿ ಜನಿಸಿದ ಮಹಾಪುರುಷ ಶ್ರೀಕೃಷ್ಣ ಭಗವದ್ಗೀತೆ ರಚಿಸಿದರು. ಕುರುಬ ಜನಾಂಗದಲ್ಲಿ ಜನಿಸಿದ ಕಾಳಿದಾಸ ಮಹಾಕಾವ್ಯಗಳನ್ನು ರಚಿಸಿದರು. ಈ ಎಲ್ಲ ಮಹನೀಯರು ಜನಿಸಿರುವ ವರ್ಗ ನೋಡಿದರೆ ಇವರೆಲ್ಲರೂ ಕೆಳವರ್ಗದವರಾಗಿದ್ದಾರೆ. ಹಾಗಾಗಿ ಜ್ಞಾನ ಎನ್ನುವಂಥದ್ದು ಯಾರ ಸೊತ್ತಲ್ಲ. ಯಾರೇ ಯಾವುದೇ ವರ್ಗದಲ್ಲಿ ಜನಿಸಿದ್ದರೂ ಅವರು ಪ್ರಯತ್ನಶೀಲರಾದರೆ ಮಹೋನ್ನತ ಸಾಧನೆ ಮಾಡಬಹುದು ಎಂಬುದಕ್ಕೆ ಈ ಮಹನೀಯರನ್ನು ಕಾಣಬಹುದು ಎಂದರು. ಆಯಾ ಸಮುದಾಯಗಳಿಗೆ ಗೌರವ ತರುವ ರೀತಿಯಲ್ಲಿ ಅಂತಹ ಮಹಾಕಾವ್ಯಗಳನ್ನು ತರುವ ಕೆಲಸ ಮಾಡಿದರು. ಎಲ್ಲರಿಗೂ ಆದರ್ಶ ಪ್ರಿಯನಾದ ಆದಿಕವಿ ಮಹರ್ಷಿ ವಾಲ್ಮೀಕಿ ಆದಿಯಾಗಿ ಈ ಎಲ್ಲ ಮಹನೀಯರ ಆದರ್ಶಗಳು ಭಾರತದ ಕಣಕಣದಲ್ಲೂ ನಮಗೆ ಕಂಡುಬರುತ್ತದೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ಪ್ರಾಧ್ಯಾಪಕರಾದ ಭೋಜರಾಜ್, ದುರ್ಗೇಶ್, ವಿಶ್ವನಾಥ್, ಅನಿತಾ ಪಾಟೀಲ್, ವಿದ್ಯಾ ಗೋಟೂರ್, ಸಹಾಯಕ ಪ್ರಾಧ್ಯಾಪಕರು ನಿಂಗಪ್ಪ, ಸುರೇಶ್, ಚೌಡಪ್ಪ, ಶಿವಕುಮಾರ್ ಸೇರಿದಂತೆ ಸಿಬ್ಬಂದಿ, ವಿದ್ಯಾರ್ಥಿ ವೃಂದ ಭಾಗವಹಿಸಿದ್ದರು.
ಕೋರ್ತಾ, ವಾಲ್ಮೀಕಿ ಮಹರ್ಷಿಗಳ ಕುರಿತು, ಅವರು ರಚನೆ ಮಾಡಿದಂಥ ಮಹಾಕಾವ್ಯ ರಾಮಾಯಣವನ್ನು ಕುರಿತು ಎರಡು ವಿಚಾರಗಳನ್ನು ತಮ್ಮೊಟ್ಟಿಗೆ ಹಂಚಿಕೊಳ್ಳೋದಕ್ಕೆ ನಾನು ಬಯಸ್ತೇನೆ. ನಾವು ನೀವುಗಳೆಲ್ಲ ತಿಳಿದುಕೊಂಡಿರುವ ಹಾಗೆ ಮಹರ್ಷಿ ವಾಲ್ಮೀಕಿ ಭಾರತ ದೇಶ ಕಂಡಂತ ಅತ್ಯಂತ ಶ್ರೇಷ್ಠ ಕವಿಯಾಗಿದ್ದರು, ಆದಿ ಕವಿಯಾಗಿದ್ದರು. ಅವರ ನಂತರ ಅನೇಕ ಜನ ಕವಿಗಳು ಉದಯಿಸಿ ಕಾವ್ಯಗಳನ್ನು ರಚನೆ ಮಾಡಿದರು. ನಾವು ಇವತ್ತು ವೈಶಿಷ್ಟ್ಯಪೂರ್ಣವಾಗಿ ಯಾಕೆ ಇವತ್ತು ವಾಲ್ಮೀಕಿ ಮಹರ್ಷಿಯನ್ನ ನೆನಪು ಮಾಡ್ಕೊಳ್ಬೇಕಂದ್ರೆ, ಜ್ಞಾನ ಅನ್ನುವಂಥದ್ದು ಯಾರ ಸೊತ್ತಲ್ಲ. ಅದು ಯಾವುದೇ ವರ್ಗದಲ್ಲಿ ಜನಿಸಿರಲಿ, ಅವರು ಪ್ರಯತ್ನಶೀಲರಾದರೆ ಒಂದು ಮಹೋನ್ನತವಾದಂಥ ಸಾಧನೆಯನ್ನ ಮಾಡಬಲ್ಲರು ಅನ್ನೋದಕ್ಕೆ ಮಹರ್ಷಿ ವಾಲ್ಮೀಕಿ ಅವರು ನಮ್ಗೆ ಇವತ್ತು ಕಂಡು ಬರ್ತಕ್ಕಂಥ ಮಹಾನ್ ದಾರ್ಶನಿಕರು. ನಾವು ಇವತ್ತು ನಮ್ಮ ಚರಿತ್ರೆಯ ಪುಟಗಳನ್ನು ತೆಗೆದು ನೋಡಿದಾಗ ಇವತ್ತು ದೊಡ್ಡ ದೊಡ್ಡ ಗ್ರಂಥಗಳನ್ನು ರಚನೆ ಮಾಡಿದಂಥವರೆಲ್ಲ ಕೆಳವರ್ಗದಿಂದ ಬಂದಂತ ಮಹನೀಯರಾಗಿದ್ದರು.
ರಾಮಾಯಣವನ್ನ ರಚನೆ ಮಾಡಿರ್ತಕ್ಕಂಥ ಮಹರ್ಷಿ ವಾಲ್ಮೀಕಿ ವಾಲ್ಮೀಕಿ ಜನಾಂಗದವರಾಗಿದ್ದರು. ಮಹಾಭಾರತವನ್ನ ರಚನೆ ಮಾಡಿದಂಥ ವ್ಯಾಸ ಮಹರ್ಷಿಗಳು ಬೆಸ್ತರಾಗಿದ್ದರು. ಭಗವದ್ಗೀತೆಯನ್ನ ರಚನೆ ಮಾಡಿರ್ತಕ್ಕಂಥ ಶ್ರೀಕೃಷ್ಣ ಯಾದವರು ಅಥವಾ ಗೊಲ್ಲ ಜನಾಂಗದಲ್ಲಿ ಜನಿಸಿದಂಥ ಮಹಾಪುರುಷರಾಗಿದ್ದರು. ಹಾಗೆಯೇ ಕಾಳಿದಾಸ ಕುರುಬ ಜನಾಂಗದಲ್ಲಿ ಜನಿಸಿದಂಥ ಮಹಾಪುರುಷರಾಗಿದ್ದರು. ಇವರೆಲ್ಲರೂ ತಾವು ಜನಿಸಿದ ಏನು ವರ್ಗ ಇತ್ತು, ಸಮುದಾಯ ಇತ್ತು, ಆ ಸಮುದಾಯಕ್ಕೆ ಗೌರವ ತರುವ ರೀತಿಯಲ್ಲಿ ಅವರು ಮಹಾಕಾವ್ಯಗಳನ್ನು ರಚನೆ ಮಾಡಿ ಆ ಗ್ರಂಥಗಳನ್ನ ಇವತ್ತು ಸರ್ವರು ಮೆಚ್ಚಿಕೊಂಡು ಆದರಿಸುವಂತ ಬದುಕನ್ನ ಬದುಕಿದಂತ ಮಹನೀಯರು ಆಗಿದ್ದರು. ಆ ಕಾರಣಕ್ಕೆ ನಾವಿವತ್ತು ಈ ಪುಣ್ಯ ಭೂಮಿಯ ಕಣ ಕಣದಲ್ಲೂ ಇಂಥ ಮಹಾಜ್ಞಾನಿಗಳ ತತ್ವ ಚಿಂತನೆಗಳು, ಆದರ್ಶಗಳು ನಮ್ಮಲ್ಲಿ ಕಂಡು ಬರ್ತವೆ. ಅದಕ್ಕೆ ಇವತ್ತು ನಾವು ಸುಮಾರು 7000 ವರ್ಷಗಳ ಹಿಂದೆ ಪ್ರಜೇಶಸೇನನೆಂಬ ಮಹರ್ಷಿ ಇದ್ರು. ಅವರ ಮಗ ವೃಕ್ಷ. ವೃಕ್ಷ ಅನೇಕ ವರ್ಷಗಳ ಕಾಲ ತಪಸ್ಸು ಮಾಡುತ್ತಿರುವಾಗ ಅವರ ಮೇಲೆ ಉತ್ತ ಬೆಳೆಯಿತು. ಹೀಗಾಗಿ ವರುಣನು ಒಳಗೆರೆದು ಉತ್ತವನ್ನ ಕರಗಿಸಿದ. ವೃಕ್ಷನು ಅದರಿಂದ ಹೊರಗೆ ಬಂದ. ಉತ್ತದಿಂದ ಹೊರಬಂದದ್ದರಿಂದ ಅವರಿಗೆ ವಾಲ್ಮೀಕಿ ಎಂದು ಹೆಸರಾಯಿತು. ಹಾಗಾಗಿ ವಾಲ್ಮೀಕಿ ಮಹರ್ಷಿಗಳು ಗಂಗಾ ತೀರದಲ್ಲಿ ಶಿಷ್ಯರೊಂದಿಗೆ ಇರುವಾಗ ಕ್ರೌಂಚ ಪಕ್ಷಿಯೊಂದನ್ನ ಒಬ್ಬ ಬೇಡ ಕೊಲ್ತಾನೆ. ಹಾಗಾಗಿ ಅದನ್ನು ನೋಡಿ ಅವರಲ್ಲಿ ಕಾವ್ಯದ ಗುಣ ಹುಟ್ಕೊಂಡು ಆ ದೃಶ್ಯವನ್ನ ಅವರಲ್ಲಿ ಮನಪರಿವರ್ತನೆ ಮಾಡಿತು. ಮುಂದೆ 24,000 ಶ್ಲೋಕಗಳಿರುವ ಮಹಾಕಾವ್ಯವನ್ನ ರಚನೆ ಮಾಡಿ ರಾಮಾಯಣವನ್ನ ರಚನೆ ಮಾಡಿದರು. ಈ ರಾಮಾಯಣದ ವೈಶಿಷ್ಟ್ಯ ಅಂದ್ರೆ ಬರೀ ಶ್ರೀರಾಮಚಂದ್ರ ಅಲ್ಲ, ಬದುಕಿಗೆ ಬೇಕಾದಂತ ಸಮಾನತೆಯನ್ನ, ಸಹೋದರತ್ವವನ್ನ, ಹಾಗೇನೆ ಅಲ್ಲಿರ್ತಕ್ಕಂಥ ಆದರ್ಶ ವ್ಯಕ್ತಿತ್ವವನ್ನ, ತತ್ವಜ್ಞಾನವನ್ನ, ರಾಜನೀತಿಯನ್ನ ರಾಮಾಯಣದಲ್ಲಿ ಅವರು ಒಡಮೂಡಿಸಿದರು. ಆ ಕಾರಣಕ್ಕಾಗಿಯೇ ಮುಂದೆ ನಮಗೆ ವಿಶ್ವಕವಿ, ವಿಶ್ವ ಕವಿತತ್ವವನ್ನ ಹೇಳಿದಂತ ರಾಷ್ಟ್ರಕವಿ ಕುವೆಂಪುರವರು ಕೂಡ ರಾಮಾಯಣ ದರ್ಶನಂ ಕೃತಿಯನ್ನ ಬರೆಯೋದಕ್ಕೆ ಸಾಧ್ಯ ಆಯಿತು. ಅಷ್ಟೇ ಅಲ್ಲ, ಇತ್ತೀಚೆಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು ವೀರಪ್ಪ ಮೊಯ್ಲಿಯವರು ಕೂಡ ರಾಮಾಯಣ ದರ್ಶನಂ ಕೃತಿಯನ್ನ ಅವರ ಕಾವ್ಯ ಲೋಕಕ್ಕೆ ಸಮರ್ಪಿಸಿರುವಂತದ್ದನ್ನ ಕಾಣ್ತೀವಿ. ಅಷ್ಟೇ ಅಲ್ಲ, ಅನೇಕ ಜನ ಅನೇಕ ನಾಟಕಗಳಿಗೆ, ಕಾವ್ಯಕ್ಕೆ, ಜೊತೆಗೆ ಸಾಹಿತ್ಯಕ್ಕೆ, ಕಾದಂಬರಿಗೆ, ಸಿನಿಮಾಕ್ಕೆ, ನಾಟಕಕ್ಕೆ ಇವತ್ತು ರಾಮಾಯಣ ಸ್ಫೂರ್ತಿಯಾಗಿದೆ. ರಾಮಾಯಣದ ಆದರ್ಶಗಳು ನಮ್ಮ ನಿಮ್ಮೆಲ್ಲರ ಬದುಕನ್ನ ಸುಸ್ಥಿತಿಗೆ ತಂದು ಒಳ್ಳೆಯ ಆದರ್ಶಗಳನ್ನು ನಾವು ಹಂಚಿಕೊಳ್ಳೋದಕ್ಕೆ ನಾವೆಲ್ಲರೂ ಅಣ್ಣ ತಮ್ಮಂದಿರು, ನಾವೆಲ್ಲರೂ ಸಹೋದರರು ಅನ್ನುವಂತ ತತ್ವವನ್ನ ಜಗತ್ತಿಗೆ ಸಾರಿದಂತ ಮಹಾಕಾವ್ಯ ಅದು ಯಾವುದಾದ್ರೂ ಇತ್ತು ಅಂದ್ರೆ ಅದು ರಾಮಾಯಣ. ಆದ್ರೆ ಇವತ್ತು ರಾಮಾಯಣವನ್ನ ಎಷ್ಟು ನಾವು ಗೌರವಿಸ್ತೀವಲ್ಲ, ಆ ರಾಮಾಯಣವನ್ನ ಸೃಷ್ಟಿಸಿದಂತ ಮಹರ್ಷಿ ವಾಲ್ಮೀಕಿಯನ್ನ ನಾವು ಗೌರವಿಸಿ ಅವರಿಗೆ ಇವತ್ತು ಗೌರವದ ಒಂದು ನಮನಗಳನ್ನ ಸಲ್ಲಿಸೋದ್ರ ಜೊತೆಗೆ ಅವರ ಶ್ರೇಷ್ಠತ್ವ, ಅವರ ಕವಿಯತ್ವ, ಅವರಲ್ಲಿರ್ತಕ್ಕಂಥ ದಾರ್ಶನಿಕತ್ವ ಅವೆಲ್ಲವುಗಳನ್ನು ನಾವು ಗೌರವಿಸಿಕೊಂಡು ಆ ತತ್ವಗಳನ್ನ ಸದಾಕಾಲ ಪಾಲಿಸೋಣ. ಆ ತತ್ವಗಳು ನಮ್ಮೆಲ್ಲರ ಬದುಕಿಗೆ ಮಾರ್ಗದರ್ಶಿಯಾಗಿರಲಿ. ಸಹೋದರತ್ವ ಅದೇನಿದೆ ಅಲ್ಲ ನಮ್ಮೆಲ್ಲರಲ್ಲಿ ಅನುರಣಿಸಲಿ, ನಮ್ಮಲ್ಲಿರ್ತಕ್ಕಂಥ ತಾರತಮ್ಯಗಳನ್ನ ಹೋಗ್ಲಾಡಿಸಲಿ, ನಮ್ಮಲ್ಲಿ ಒಳ್ಳೆಯ ವೈಚಾರಿಕತೆ ಬರಲಿ, ಒಳ್ಳೆಯ ತತ್ವಜ್ಞಾನ ಬೆಳೆದು ಬರಲಿ, ಆ ಆದರ್ಶಗಳು ನಮ್ಮೆಲ್ಲರ ಬದುಕಿಗೆ ಬೆಳಕಾಗಲಿ ಅಂತ ಹೇಳಿ ಹಾರೈಸಿ ಈ ಸಮಾರಂಭದಲ್ಲಿ ಭಾಗವಹಿಸಿದಂತ ಎಲ್ಲ ಅಧ್ಯಾಪಕ ಮಿತ್ರರಿಗೆ, ಎಲ್ಲ ಸಿಬ್ಬಂದಿ ವರ್ಗದವರಿಗೆ, ವಿದ್ಯಾರ್ಥಿ ಮಿತ್ರರಿಗೆ, ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತುಗಳನ್ನ ಮುಗಿಸಿ ತಮ್ಮೆಲ್ಲರಿಗೆ ಮತ್ತೊಂದು ಬಾರಿ ಮಹರ್ಷಿ ವಾಲ್ಮೀಕಿಯ ಜಯಂತಿಯ ಶುಭಾಶಯಗಳನ್ನು ಹೇಳಿ, ಮಹರ್ಷಿ ವಾಲ್ಮೀಕಿಯವರ ವಿಚಾರಗಳು ನಮ್ಮೆಲ್ಲರಲ್ಲಿ ಅರ್ಥಪೂರ್ಣವಾಗಿ ಅವೆಲ್ಲವೂ ರೂಢಿಗೊಳ್ಳಲಿ, ಆ ಆದರ್ಶಗಳನ್ನು ನಾವೆಲ್ಲರೂ ಮೈಗೂಡಿಸಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿಕೊಳ್ಳೋಣ ಎನ್ನುವಂತ ಮಾತನ್ನು ಹೇಳಿ ಎರಡು ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೆ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಧನ್ಯವಾದ.